ನಮಸ್ತೆ ವೀಕ್ಷಕರೇ, ಓಂಕಾರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನು ತಾರನಾಥ್ ಪೂದೆ. ನಾವಿವತ್ತು ದಕ್ಷಿಣ ಕನ್ನಡದಲ್ಲಿ ಕಾಫಿ ಬೆಳೆಯನ್ನು ಯಾವ ರೀತಿ ಬೆಳೆಯಬಹುದು, ಅದಲ್ಲದೆ ಕಾಫಿ ಬೆಲೆಗೆ ಈಗಾಗಲೇ ಮಾನ್ಯ ನಮ್ಮ ಸಂಸದರಾದಂತಹ ಬ್ರಿಜೇಶ್ ಚೌಟ್ರು ಕೂಡ ಕಾಫಿ ಬೆಲೆಯನ್ನು ನಮ್ಮ ದಕ್ಷಿಣ ಕನ್ನಡದಲ್ಲಿ ಬೆಳೆಯಬೇಕು, ಅದಲ್ಲದೆ ಕಾಫಿ ಬೋರ್ಡ್ ನಮ್ಮ ದಕ್ಷಿಣ ಕನ್ನಡದಲ್ಲಿ ಸ್ಥಾಪಿಸಬೇಕು, ಕಾಫಿ ಬೆಲೆಗೆ ಮಾರುಕಟ್ಟೆಯ ವ್ಯವಸ್ಥೆಯನ್ನು ಕೂಡ ನಿರ್ಮಾಣ ಮಾಡಲಿಕ್ಕೆ ಆದಷ್ಟು ಒತ್ತನ್ನು ಕೂಡ ಬ್ರಿಜೇಶ್ ಚೌಟ ನಮ್ಮ ಸಂಸದರು ಮಾಡ್ತಾ ಇದ್ದಾರೆ. ನಾವಿವತ್ತು ಇರುವಂಥ ಜಾಗ ಸುಳ್ಯ ತಾಲೂಕಿನ ಮುರುಳ್ಯ ಗ್ರಾಮದ ವಿಠಲ ಗೌಡ ಕಡೀರ ಇವರ ಮನೆಯಲ್ಲಿದೆ. ಒಂದು ಕಾಫಿ ಬೆಲೆಯನ್ನು ಯಾವ ರೀತಿ ಬೆಳೆಯಬಹುದು, ಅದೆಲ್ಲ ಗಿಡಗಳನ್ನು ಕೂಡ ಇವರು ಕೊಡ್ತಾ ಇದ್ದಾರೆ. ಮನೆಯಲ್ಲಿ ಸ್ವಲ್ಪ ಜಾಗದಲ್ಲಿ ಇದಷ್ಟು ಯಾವ ರೀತಿ ಮಾಡ್ಬೋದು, ಅದಲ್ಲದೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡೋದಕ್ಕೋಸ್ಕರ ನಾವು ವಿಠಲ ಗೌಡ ಕಡೀರ ಇವರ ಮನೆಯಲ್ಲಿದ್ದೇವೆ. ಅವ್ರ ಜೊತೆ ಮಾತಾಡುವ ಬನ್ನಿ. ಅಣ್ಣ ನಮಸ್ತೆ.
ನಮಸ್ತೆ ತಾರನಾಥ ಉದಯವರೇ, ಹಾಗೂ ಕೃಷಿ ಬಾಂಧವರಿಗೂ ಕೂಡ ನನ್ನ ಸ್ವಾಗತ. ನಾನು ಈ ಕಾಫಿ ಗಿಡವನ್ನು ಬೆಳೆಸಲಿಕ್ಕೆ ಕಾರಣ ಏನಂದರೆ, ನಮ್ಮ ಸಕಲೇಶಪುರದ ಕ್ಯಾನಲಿಂದ ಮದುವೆ ಆದ್ದು.
ಹ್ಮ್.
ಹಾಗಿರುವಾಗ ನಾನು ಅಲ್ಲಿ ಹೋಗ್ತಾ ಇರುವಾಗ ನಮ್ಮ ಸಂಬಂಧಿಕರ ಮನೆಗೆ ಅಲ್ಲಿ ಕಾಫಿ ಗಿಡಗಳನ್ನು ನೋಡುವಾಗ ನನಗೆ ಒಂದು ಖುಷಿ ಆಯಿತು. ಅದು ಒಂದು ಹೂ ಬಿಡುವ ಟೈಮಲ್ಲಿ ಮತ್ತು ಕಾಯಿ ಹಣ್ಣಾಗುವ ಟೈಮಲ್ಲಿ ಎಲ್ಲ ನೋಡಿದಾಗ ನಮಗೆ ಒಂದು ಖುಷಿ ಆಯಿತು.
ಹ್ಮ್.
ಆಗ ನಮ್ಮಲ್ಲಿ ಇದನ್ನು ಒಂದು ತಗೊಂಡು ಬಂದು ನೆಟ್ಟರೆ ಏನಾದೀತು, ಫಸಲು ಬಂದರೆ ನಮಗೆ ಒಂದು ವರದಾನವಾದೀತು ಎಂಬ ಭಾವನೆಯಿಂದ ನಾನು ಈಗ ತಂದು ಒಂದು ಇಷ್ಟು ಗಿಡ ಹಾಕಿದ್ದೇನೆ.
ಹೌದು.
ಒಂದು ನೂರೈವತ್ತು ಗಿಡ ನಾನು ನನ್ನ ಸಣ್ಣ ಒಂದು ತೋಟ, ಅದಕ್ಕೆ ಒಂದು ಎಷ್ಟು ಗಿಡ ಇಡ್ತದೆ ಅಷ್ಟು ನಾನು ನೆಟ್ಟಿದ್ದೇನೆ.
ಹ. ಹ್ಮ್.
ಈಗ ನೆಟ್ಟದ್ದು ಕೂಡ ಅಷ್ಟೇ. ಈಗ ಏನಂದ್ರೆ ಅದರ ಡಿಸ್ಟೆನ್ಸ್ ಅದಕ್ಕಿಂತಲೂ ಕಡಿಮೆ ಮಾಡಿ ನಡ್ಬೋದು.
ಹ್ಮ್.
ಈಗ ನಾನು ಈ ಜಟ್ಟಿನ ನೀರು ಎಲ್ಲಿಂದ ಎಲ್ಲಿಗೆ ಕವರ್ ಆಗುತ್ತೆ ಆ ಮಧ್ಯಕ್ಕೆ ನೆಟ್ಟಿದ್ದೇನೆ.
ಹ್ಮ್. ಈಗ ಅಡಿಕೆ ಗಿಡದ ಎಡೆಯಲ್ಲಿ ಕೂಡ ಕಾಫಿಯನ್ನು ಬೆಳೆಯಬಹುದು ಹಾಗಾದ್ರೆ?
ಹೌದು, ಅದಕ್ಕೆ ನೆರಳು ಮುಖ್ಯ.
ಹಾ.
ಹಾಗಿರುವಾಗ ನೆರಳಿನ ಅಡಿ ಬೇಕಂದ್ರೆ ಅದನ್ನು ನಾವು ಸ್ವಲ್ಪ ಬೇರೆ ಗಿಡಗಳ ಮಧ್ಯದಲ್ಲಿ ನೆಡುವಂಥದ್ದು.
ಹ್ಮ್.
ಹಾಗಿರುವಾಗ ಅದು ತೋಟಕ್ಕೆ ನೆಡಲೇ ಇದ್ದದ್ದು. ಈಗ ಮಡಿಕೇರಿ ಅಥವಾ ನಮ್ಮ ಕಾಫಿ ಬೆಳೆಯುವಂಥ ಪ್ರದೇಶಗಳಲ್ಲಿ ಅದು ಮರದ ಅಡಿಯಲ್ಲಿ ನೆಡುವಂಥ ಗಿಡ.
ಹ್ಮ್.
ಹಾಗಿರುವಾಗ ನಾವು ಅದನ್ನು ಈಗ ಈ ಅಡಿಕೆ ಮರದ ಅಡಿಯಲ್ಲಿ ನನಗೆ ನೆಟ್ಟಿದ್ದೇನೆ. ಈಗ ನೆಟ್ಟು ನಾನು ಒಂದೂವರೆ ವರ್ಷ ಆಯಿತು. ಈಗ ನವೆಂಬರ್ಗೆ ಎರಡು ವರ್ಷ ಆಗ್ತಾ ಉಂಟು. ಈಗ ನಮ್ಮ ಸಂಬಂಧಿಕರು ಅಂದರೆ ನನ್ನ ಮಿಸ್ಸಾತನ ಚಿಕ್ಕಪ್ಪ ಸೋಮೇಶ್ ಅವರು ನಮಗೆ ಇದರ ಮಾಹಿತಿ ಸ್ವಲ್ಪ ಕೊಟ್ಟರು. ಅವರೇ ಗಿಡ ತಂದರು, ಮತ್ತೆ ನೆಡಲಿಕ್ಕೆ ಕೂಡ ಅವರು ಬಂದು ನಮಗೆ ತೋರಿಸಿದರು. ಆಗ ಅವರು ಈಗ ನಮಗೆ ಒಂದೂವರೆ ವರ್ಷದಲ್ಲಿ ಈಗ ಅದು ಹೂ ಬಿಟ್ಟು ಕಾಯಿ ಬಂದಿದೆ. ಆಗ ಅವರಿಗೆ ಒಂದು ವರ್ಷ ಒಂದೂವರೆ ವರ್ಷ ದಾಟಿತ್ತು ಈಗ.
ಈಗ ಒಂದೂವರೆ ವರ್ಷದ ಗಿಡನ ಇದು? ಹಾ.
ಈಗ ಏನಂದ್ರೆ ಇದು ನವೆಂಬರಿಗೆ ಎರಡು ವರ್ಷ ಆಗ್ತದೆ.
ಹ್ಮ್.
ಈಗ ಅವರಿಗೆ ನಂಬಲಿಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ಅವರೇ ಹೇಳ್ತಾರೆ ನಮ್ಮಲ್ಲಿ ಇಷ್ಟು ಬಂದಿಲ್ಲ, ನೀವು ಹೇಗೆ ಬೆಳೆದಿದ್ದೀರಿ ಅಂತ.
ಹಾ. ಹ್ಮ್. ಹಾ, ಹಾ.
ಹಾಗೆ ನಾವು ಅಷ್ಟೊಂದು ಗೊಬ್ಬರ ಏನು ಕೊಟ್ಟಿಲ್ಲ. ನೆಟ್ಟಾಗ ಸ್ವಲ್ಪ ಅಗತ್ಯ ಕೊಟ್ಟು ಹಟ್ಟಿ ಗೊಬ್ಬರ ಕೊಟ್ಟಿದ್ದೇವೆ.
ಹ್ಮ್.
ಆ ನಂತರ ಯಾವುದೇ ಒಂದು ಗೊಬ್ಬರ ಅದಿದ್ದು ಈಗ ಕೊಟ್ಟಿಲ್ಲ ನಾವು, ಇನ್ನು ಕೊಡ್ಬೇಕಷ್ಟೇ.
ಹ್ಮ್.
ಈಗ ಮತ್ತೆ ಬಂತು, ಇನ್ನು ಏನಾದರೂ ರಸಗೊಬ್ಬರ ಕೊಡುವ ಕೊಡ್ಬೇಕಂತ ಹೇಳಿದ್ದಾರೆ ಅವರು ಕೂಡ, ನಾವು ಕೊಡ್ಬೇಕು ಈಗ.
ಹ್ಮ್.
ಹ್ಮ್. ಈಗ ಅಡಿಕೆ ಗಿಡ ಮೇಲೆ ಹೋಗುವ ಹೇಗೆ ಫಸಲು ಬರ್ಬೋದು? ಏನಾದ್ರು ಇಲ್ಲಿ ಲೋಕಲ್ ಅಲ್ಲಿ ಯಾರಾದ್ರೂ ಬೇರೆ ಮಾಡಿರೋರು ಇದ್ದಾರಾ ಹೇಗೆ ಅಂತ?
ಲೋಕಲಲ್ಲಿ ಈಗ ನಾನು ಎಲ್ಲಿ ಕಂಡಿಲ್ಲ.
ಹ್ಮ್.
ಈಗ ಸದ್ಯಕ್ಕೆ ಈಗ ನಾನು ಇಷ್ಟು ನಟ್ಟಿದ್ದೇನೆ. ಈಗ ನಾನು ಹಲವು ತೋಟಗಳಿಗೆ ಕಾಯಿ ಕೀಳ್ಲಿಕ್ಕೆ ಹೋಗುವಾಗ ನೋಡಿದ್ದೇನೆ, ಯಾರು ನೆಟ್ಟಿಲ್ಲ.
ಹ್ಮ್. ಹ್ಮ್.
ಒಂದು ಹತ್ತು ಗಿಡ ಈಗ ಇದ್ರೂ ಕೂಡ ಅದನ್ನು ಅವರು ಈ ತರ ಕಟ್ ಮಾಡಿಲ್ಲ, ಗಿಡವನ್ನು ನೆಟ್ಟು ಉದ್ದ ಬಿಟ್ಟಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಅದು ಒಟ್ಟಾರೆಯಾಗಿ ಒಂದು ದಾಸವಾಳ ಹೂವಿನ ಗಿಡದಾಗಿನ ಏನೋ ಬೆಳೆದು ಆ ಹೋಗಿರ್ತದೆ, ಅದರಲ್ಲಿ ಅಲ್ಪ ಸ್ವಲ್ಪ ಕಾಯಿ ಆಗ್ತದೆ ಅಷ್ಟೇ.
ಹಾ. ಈಗ ಕಾಫಿ ಬೆಳೆಯುವಂತ ಕೆಲವು ಈಗ ಮಡಿಕೇರಿ, ಸಕಲೇಶ್ಪುರ ಅಲ್ಲಿ ಬಂದಂತಹ ಫಸಲು ಇಲ್ಲಿ ಕೂಡ ಬರ್ಬೋದಾ, ಅಷ್ಟೇ ಬರ್ಬೋದಾ ಹೇಗೆ ಅಂತ?
ಅಂದ್ರೆ ಅಲ್ಲಿಯ ವಾತಾವರಣಕ್ಕೆ ಇಲ್ಲಿಯ ವಾತಾವರಣಕ್ಕೆ ಸ್ವಲ್ಪ ವ್ಯತ್ಯಾಸ ಇರ್ಬೋದು.
ಹಾ. ಹಾ.
ಆಗಿರುವಾಗ ಅಲ್ಲಿ ಅಷ್ಟು ಫಸಲು ಬರ್ತದೆ ಅನ್ನಲಿಕ್ಕೆ ನಮಗೆ ಆಗುದಿಲ್ಲ. ಯಾಕೆಂದ್ರೆ ಅಲ್ಲಿಯ ವಾತಾವರಣ ಬೇರೆ.
ಹೌದು.
ಅಲ್ಲಿ ಯಾವುದೇ ಒಂದು ತರಕಾರಿ ಆಗಲಿ, ಯಾವುದೇ ಕಾಫಿ ಆಗಲಿ ಅಥವಾ ಲಿಂಬೆ ಆಗಲಿ, ಪ್ರತಿಯೊಂದು ಕೂಡ ಅಲ್ಲಿ ಬೆಳೆದಷ್ಟು ಇಲ್ಲಿ ಬೆಳೀಲಿಕ್ಕೆ ಇಲ್ಲ.
ಹ್ಮ್. ಹ್ಮ್.
ಆದ್ರೂ ನಮಗೆ ಈಗ ನೋಡುವಾಗ ಈ ಫಸಲನ್ನು ನೋಡುವಾಗ ಅದರ ಒಂದು ಮುಕ್ಕಾಲು ಭಾಗದ ಇಳುವರಿ ನಮಗೆ ಬರಬಹುದು ಅನ್ನುವ ಒಂದು ಭರವಸೆ ಇದೆ.
ಹ್ಮ್. ಹೌದೌದು.
ಆಗಿರುವಾಗ ನಮ್ಮ ಊರಲ್ಲಿ ಕೂಡ ಕಾಫಿಯನ್ನು ಮಾಡಬಹುದು ಎಂಬುದು ನಮಗೆ ಒಂದು ವಿಶ್ವಾಸ ಇದೆ.
ಹಾ. ಹೌದೌದು. ನೀವೀಗ ಹೊಸದಾಗಿ ಈಗ ಗಿಡಗಳನ್ನು ಮಾಡ್ತಾ ಇದ್ದೀರಿ, ಈಗ ಸೇಲ್ ಮಾಡ್ತೀರಾ ಹೇಗೆ? ಎಷ್ಟು ಗಿಡ ಉಂಟು ನಿಮ್ಮೊಟ್ಟಿಗೆ ಈಗ ಈ ಮಾಡಿರುವಂತದ್ದು?
ಈಗ ನಾವು ನೆಟ್ ನಾವು ಗಿಡ ನೆಟ್ಟಾಗ ಎಲ್ಲರೂ ಕೇಳಿದ್ರು, ನೀವು ಎಲ್ಲಿಂದ ಗಿಡ ತಂದಿದ್ದೀರಿ, ಆ ಗಿಡ ನೀವು ಮಾಡಿ ಕೊಡ್ಬಹುದಾ ಅಂತ ಕೇಳಿದರು.
ಹ. ಹ. ಹ್ಮ್.
ಅದಕ್ಕೆ ನಾವು ಸ್ಯಾಂಪ್ಲಿಗೋಸ್ಕರ ಒಂದು ಅದು ಸಾಧಾರಣ ಒಂದು ಎರಡು ಸಾವಿರ ಎರಡೂವರೆ ಸಾವಿರದ ಗಿಡ ಈಗ ಹಾಕಿದ್ದೇವೆ.
ಹ್ಮ್.
ಅದು ಕೂಡ ನಾವು ಅಲ್ಲಿಂದಲೇ ಹೇಳಿಬಿಟ್ಟು ನಾವು ಅದನ್ನು ಸೆಲೆಕ್ಟೆಡ್ ಬೀಜ ನಮಗೆ ಕೊಡಬೇಕು.
ಹ್ಮ್.
ಯಾಕೆಂದ್ರೆ ಯಾರು ಮೋಸ ಹೋಗಬಾರದು. ಗಿಡ ತಗೊಂಡು ಹೋಗಿ ಅವರು ನಮಗೆ ಮತ್ತೆ ಅದರಲ್ಲಿ ಪ್ರಾಬ್ಲಮ್ ಬಂದಿದೆ, ಗಿಡ ಚೆನ್ನಾಗಿಲ್ಲ, ಕಾಯಿ ಹಿಡಿದಿಲ್ಲ ಅಂತದ್ದು ಹೇಳ್ಬಾರದು.
ಮತ್ತೆ ಇಲ್ಲಿಂದ ಗಿಡ ತಕೊಂಡು ಹೋಗುವವರು ನಿಮ್ಮ ಪರಿಚಯಸ್ಥರೇ ಆಗಿರೋ ಕಾರಣದಿಂದ ನಾವು ಒಳ್ಳೆ ರೀತಿಯಲ್ಲಿ ಕೊಡ್ಬೇಕಾಗ್ತದಲ್ಲ.
ಹಾ ಅದೇ ಎಲ್ಲ ಹತ್ತಿರದವರು ತಗೊಂಡು ಹೋಗ್ತಾರೆ.
ಹ, ಹೌದೌದು.
ಆಗ ನಮಗೆ ಮತ್ತೆ ಅದನ್ನು ಕಂಪ್ಲೇಂಟ್ ಮಾಡ್ತಾರೆ, ಅದು ಗಿಡ ಸರಿ ಇಲ್ಲ ಹಾಗೆ.
ಹೌದೌದು.
ಅದಕ್ಕೆ ನಾನು ಅವ್ರ ಹತ್ರ ಹೇಳ್ತೇನೆ, ನನಗೆ ಬೀಜ ಸೆಲೆಕ್ಟೆಡ್ ಆಗಿ ನನಗೆ ಕೊಡಬೇಕು ಅಂತ.
ಹ.
ನಾನೊಂದು ಹಣ್ಣು ಬೀಜ ಐದು ಕೆಜಿ ತಂದು ಅದನ್ನು ಬೀಜ ಈಗ ಮಾಡಿದ್ದೇವೆ.
ಹ.
ಅದಕ್ಕೆ ಬೀಜ ಮಾಡುವಾಗ ಕೂಡ ಅಷ್ಟೇ, ಅದನ್ನು ಬೇರೆ ಪಾತಿ ಮಾಡಿಬಿಟ್ಟು ಅದರಲ್ಲಿ ಬೀಜ ಹಾಕಿಬಿಟ್ಟು ಮೊಳಕೆ ಬಂದ ನಂತರ ಅದನ್ನು ಮತ್ತೆ ತೊಟ್ಟೆಗೆ ಮಣ್ಣು ತುಂಬಿಸಿ ಅದಕ್ಕೆ ಈಗ ಗಿಡ ಹಾಕಿ ಇಟ್ಟಿದ್ದೇವೆ.
ಹ್ಮ್.
ಈಗ ಅದೆಲ್ಲ ಕೊಡ್ಲಿಕ್ಕೆ ರೆಡಿಯಾಗಿದೆ. ಈಗ ಕೇಳಿದವರಿದ್ದಾರೆ ತುಂಬಾ ಜನ. ಈಗ ಯಾವ್ದು ಗಿಡ ಎಲ್ಲ ಸಾಕಾಗಲ್ಲ ನನಗೆ, ಅಂದ್ರೆ ನನಗೆ ಧೈರ್ಯ ಇಲ್ಲ.
ಹ್ಮ್ ಹೌದೌದು.
ಯಾಕಂದ್ರೆ ಇದು ಹೊಸದಾಗಿ ನಾವು ಇಲ್ಲಿ ಆರಂಭ ಆಗಿರುವಾಗ ನಾವು ಎಷ್ಟೋ ಗಿಡ ಮಾಡಿಬಿಟ್ಟು ಅದನ್ನು ಮತ್ತೆ ಬಿಸಾಡುವಂತ ಪರಿಸ್ಥಿತಿ ಬರಬಾರದು.
ಹ್ಮ್. ಹೌದೌದು.
ಹಾಗಾಗಿ ನಾನು ಸ್ಯಾಂಪಲ್ಗೆ ಸ್ವಲ್ಪ ನೋಡುವ, ಮತ್ತೆ ಬೇಕಂದ್ರೆ ಅದನ್ನು ಮುಂದುವರಿಸುವ ಅನ್ನುವ ಒಂದು ಭಾವನೆಯಿಂದ ಸ್ವಲ್ಪ ಅದನ್ನು ಈ ವರ್ಷ ಹಾಕಿದ್ದೇನೆ ಅಷ್ಟೇ.
ಹ್ಮ್.
ಒಂದು ಎರಡು ಸಾವಿರ ಗಿಡ ಇದೆ ಅಷ್ಟೇ.
ಹ್ಮ್. ಇದೀಗ ಯಾವ ತಳಿಯ ಇದು ಕಾಫಿ?
ಇದೀಗ ರೋಬಸ್ಟ್ ಡಾರ್ಫ್ ಅಂತ,
ಹ. ರೋಬಸ್ಟ್?
ಡಾರ್ಫ್
ಹಾ ಹಾ. ಅದು ಯಾಕೆ ಅದನ್ನ ಆಯ್ಕೆ ಮಾಡಿರುವಂತದ್ದು ನೀವು?
ಅದು ನಮ್ಮ ಈ ಪರಿಸರಕ್ಕೆ ಹೊಂದಿಕೊಳ್ಳುವಂಥದ್ದು ಅದು ಹೆಚ್ಚಾಗಿ ಅದೇ ಅಂತ ಹೇಳಿದ್ರು.
ಹ. ಹ.
ಅದಕ್ಕೋಸ್ಕರ ನಾನು ಅದನ್ನು ಹಾಕಿದ್ದೇನೆ.
ಆ, ಮತ್ತೊಂದು ಹರೇಬಿಕ್ ಉಂಟಲ್ಲ?
ಅರೇಬಿಕ್ ಅದರಲ್ಲಿ ವೆರೈಟಿಗಳು ತುಂಬ ಇದೆ. ಈಗ ರೋಬಸ್ಟ್ರಲ್ಲಿ ಅದರಲ್ಲಿ ಬೇರೆ ಬೇರೆ ತಳಿಗಳಿದೆ. ಈಗ ನಮ್ಮ ಅಡಿಕೆ ಗಿಡಗಳಲ್ಲಿ ಬೇರೆ ಬೇರೆ ತಳಿ ಇದೆ, ಅದೇ ತರ ಪ್ರತಿಯೊಂದರಲ್ಲಿ ತಳಿ ಇದೆ ಅದರಲ್ಲಿ.
ಹ. ಆಹಾ. ನಿಮ್ಮ ನೀವು ತಿಳ್ಕೊಂಡಿರೋ ಹಾಗೆ ರೋಗ ಜಾಸ್ತಿ ಬರುವಂತದ್ದು ಯಾವುದು?
ಈಗ ರೋಗದ ಬಗ್ಗೆ ಅದೇ ನನಗೆ ಎಲ್ಲ ವಿಷಯವನ್ನು ಕಾಫಿ ಬೆಲೆ ಬಗ್ಗೆ ಹೇಳಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ.
ಹಾ
ಯಾಕೆಂದರೆ ನಾವು ಹೊಸದಾಗಿ ಇಲ್ಲಿ ನಾವು ಮಾಡುವುದರಿಂದ ಅದರ ಬಗ್ಗೆ ಮಾಹಿತಿಗಳನ್ನು ಇನ್ನೂ ಎಲ್ಲ ಸಂಗ್ರಹಿಸಬೇಕಷ್ಟೇ.
ಹಾ ಈಗ ನೀವು ಹಾಕಿರುವಂತ ಗಿಡಗಳಿಗೆ ರೋಗ ಬಂದಿರುವುದು ಉಂಟಾ?
ಈಗ ರೋಗ ಅಂತ ಏನು ಬಂದಿಲ್ಲ, ಮಳೆ ಸ್ವಲ್ಪ ಜಾಸ್ತಿ ಆಗಿ ಒಂದು ಗಿಡ ಸ್ವಲ್ಪ ಒಂದು ಇದಾಗಿದೆ ಅಷ್ಟೇ, ಬೇರೆ ನಮಗೆ ಅಷ್ಟೊಂದು ಇದು ಕಂಡಿಲ್ಲ, ಎಲ್ಲ ಸರಿ ಇದೆ ಈಗ.
ಹಾ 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 ನೀವು ಗೊಬ್ಬರ ಯಾವ ರೀತಿ ಕೊಡ್ತೀರಾ ವರ್ಷ?
ಈಗ ಗೊಬ್ಬರ ನಾವು ಒಂದು ಸಾರಿ ಮಾತ್ರ ಕೊಟ್ಟಿದ್ದೇವೆ ಅಷ್ಟೇ, ಹಟ್ಟಿ ಗೊಬ್ಬರ. ಆ ನಂತರ ಕೊಟ್ಟಿಲ್ಲ, ಇನ್ನು ಕೊಡ್ಬೇಕಷ್ಟೇ ನಾವು.
ಹಾ ರಾಸಾಯನಿಕ ಕೂಡ ಹಾಕ್ತೀರಾ ಹೀಗೆ?
ರಾಸಾಯನಿಕ ಹಾಕಿಲ್ಲ ಇನ್ನು.
ಈಗ ಬುಡಕ್ಕೆ ಕೆಲವೆಲ್ಲ ಈಗ ಈ ಸಕಲೇಶಪುರ ಈ ಭಾಗದಲ್ಲಿ ಈಗ ಈ ಟಿಮೇಟ್ ಎಲ್ಲ ಹಾಕ್ತಾರೆ, ಸುಣ್ಣ ಇದೆಲ್ಲ ಇದನ್ನೆಲ್ಲ ಗೆದ್ಲು ಹಿಡಿಯುವುದಕ್ಕೆಲ್ಲ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನೀವು ಹಾಕ್ಲಿಲ್ವಾ ಹೇಗೆ ಅಂತ?
ಈಗ ನಾವು ಅಂತ ಸಮಸ್ಯೆ ನಮಗೆ ಬಂದಿಲ್ಲ, ಗಿಡಗಳಿಗೆ ರೋಗ ಅಥವಾ ಏನೋ ಬಾಧೆ ಬಂದಿಲ್ಲ.
ಹಾ
ಹಾಗಿರುವಾಗ ನಾವು ಯಾವುದನ್ನು ಹಾಕಬೇಕಂತ ನಾವು ಅದು ಅನುಭವ ಇದ್ದವರ ಹತ್ರ ಕೇಳಿಕೊಂಡು ನಾವೀಗ ಮುಂದುವರಿಸಬೇಕಷ್ಟೆ.
ಹಾ ಹಾ ಈಗ ನೆಡ್ಲಿಕ್ಕೆ ಸೂಕ್ತ ಸಮಯ ಯಾವಾಗ ಈಗ ಕಾಫಿ ಗಿಡವನ್ನು ಈಗ?
ಈಗ ನಾವು ನವೆಂಬರ್ ತಿಂಗಳಲ್ಲಿ ನೆಟ್ಟದ್ದು, ನವೆಂಬರ್ ತಿಂಗಳು ಆನಂತರ ನಡ್ಬೋದು.
ಹಾ ಹಾ
ಜೋರು ಮಳೆ ಇರುವಾಗ ನೆಟ್ಟರೆ ಕೊಳೆಯುವಿಕೆ, ಕೊಳೆ ರೋಗ ಎಲ್ಲ ಬರುವಂತ ಸಮಸ್ಯೆ ಇರ್ತಲ್ಲ, ಬುಡ ಕೊಳೆಯುತ್ತದೆ.
ಹಾ ಹಾ ಹೌದೌದು.
ಹಾಗಾಗಿ ನಾವು ಮಳೆ ಕಡಿಮೆ ಆದ ನಂತರ ಇದನ್ನು ನೆಡುದು ಒಳ್ಳೆಯದು.
ಹಾ ಮತ್ತೆ ಕಸಿ ಮಾಡುವಂತದ್ದು ಅದನ್ನೆಲ್ಲ ಹೇಗೆ ನೀವು ಹೇಗೆ ಮಾಡ್ತಾ ಬಂದಿದ್ದೀರಿ ಹೀಗೆ?
ಅದು ಈಗ ಅವರೇ ನಟ್ಟು ಹೋದ ಮೇಲೆ ಒಂದು ಐದಾರು ತಿಂಗಳು ಕಳೆದು ಬಂದರು ಅವರು, ಗಿಡ ಬೆಳೆದಿತ್ತು.
ಹಾ ಹಾ
ಆಗ ಎಲ್ಲ ತುದಿ ಎಲ್ಲ ಅವರೇ ಕಟ್ ಮಾಡಿ ನಮಗೆಲ್ಲ ತೋರಿಸಿದ್ರು, ಈ ತರ ಎಲ್ಲ ಕಟ್ ಮಾಡಿ ಅಂತ.
ಹಾ
ಈಗ ಇನ್ನು ಈ ತರ ಬಂದ ಚಿಗುರನ್ನೆಲ್ಲ ಈಗ ತೆಗಿಬೇಕು, ಮತ್ತೆ ಇದರಿಂದ ಮತ್ತೆ ಚಿಗುರು ಬರ್ತದೆ, ಅದನ್ನು ಬಿಡಿ ಅಂದ್ರು, ಈಗ ಇನ್ನು ಇದರಿಂದ ಬರ್ತದಂತೆ.
ಹ್ಮ್ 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 ಇದು ಎಷ್ಟು ಫೀಟ್ ಬಿಡಬೇಕು ಗಿಡವನ್ನು?
ಹಾಗೆ ಅಂದ್ರೆ ಒಂದು ಐದು ಫೀಟ್ ವರೆಗೂ ಬಿಡ್ಬೋದು ನಮಗೆ.
ಹಾ
ನಮಗೆ ಮತ್ತೆ ಜಟ್ನ ನೀರು ಇಲ್ಲಿ ಆರ್ಬೇಕಲ್ಲ, ಅದಕ್ಕೋಸ್ಕರ ನಾವು ಸ್ವಲ್ಪ ಅದನ್ನು ಗಿಡ್ಡ ಮಾಡಿ ನಾವು ಕಟ್ ಮಾಡಿದ್ದೇವೆ.
ಹೌದು. ಹಾ ಈಗ ನಿರಂತರ ನೀರು ಮಳೆಗಾಲ ಇದು ಬೇಸಿಗೆಗಾಲದಲ್ಲಿ ಬಿದ್ದರೆ ಏನು ಸಮಸ್ಯೆ ಆಗುದಿಲ್ಲ?
ಇಲ್ಲಾಂದ್ರೆ ಸಮಸ್ಯೆ
ಯಾಕಂತ ಹೇಳಿದ್ರೆ ಈಗ ಆ ಭಾಗದಲ್ಲಿ ಸಕಲೇಶಪುರ, ಮಡಿಕೇರಿ ಈ ಭಾಗದಲ್ಲಿ ಅದಕ್ಕೆ ಒಂದು ವರ್ಷದಲ್ಲಿ ಮೂರು ಸಲ ಬೇಸಿಗೆಯಲ್ಲಿ ನನ್ನ ನಾನು ಕಂಡಿರುವ ಹಾಗೆ ಹೂ ಬಿಡುವಾಗ ಸಿಂಪಡಣೆ ಮಾಡ್ತಾರೆ, ನೀರು ಸಿಂಪಡಣೆ ಮಾಡ್ತಾರೆ ಅಂತ ಅಲ್ಲ, ಹಾಗೆ ಆಗ್ತಾ ಇರುವಂತದ್ದು ಅಲ್ಲಿ.
ಬೇಸಿಗೆಯಲ್ಲಿದೆ. ಹೌದು ಹೌದು. ಈಗ ಇಲ್ಲಿ ನಮಗೆ ಜಟ್ನ ನೀರು ಹಾರಿದವಾಗ ನಮಗೆ ಅದು ಬೇಗ ಹೂ ಬಿಡ್ತದೆ ಮಾತ್ರ.
ಹ್ಮ್ ಹಾ ಹಾ
ಅದು ಇಲ್ಲಿ ಆ ಸಮಸ್ಯೆ ಈಗ ನನಗೆ ಆಗಿದೆ. ಆದ್ರೆ ಇನ್ನು ಬಿಸಿಲು ಬರ್ತದೆ, ಇನ್ನು ಹಣ್ಣಾದ್ರೂ ಕೂಡ ನಮಗೆ ಬಿಸಿಲು ಬಂದಾಗ ಒಣಗಿಸಬಹುದು, ಅದರ ಏನು ತೊಂದರೆ ಇಲ್ಲ ಅಂತ ಅನಿಸ್ತದೆ ನನಗೆ ಈಗ.
ಹಾ ಹ್ಮ್ ಈಗ ಬೇಸಿಗೆಯಲ್ಲಿ ಈ ಸ್ಪ್ರಿಂಕ್ಲರ್ ನೀರು, ಈಗ ಅಡಿಕೆಗೆ ನಾವು ಸ್ಪ್ರಿಂಕ್ಲರ್ ನೀರಿಂದ ಅಡಿಕೆಗೆ ನೀರು ಕೊಡ್ತೇವೆ, ಅದರಿಂದ ಈ ಕಾಫಿಗೆ ಏನು ಸಮಸ್ಯೆ ಆಗ್ತದೆ ಅಂತ, ಬೇಗ ಹೂ ಬಿಟ್ಟು ಏನು ಸಮಸ್ಯೆ ಆಗ್ತದೆ ಅಂತ?
ಈಗ ನಾವು ಸ್ಪ್ರಿಂಕ್ಲರ್ ಸ್ಪ್ರಿಂಕ್ಲರ್ ಹಾಕುವುದರಿಂದ ಇದು ಬೇಗ ಹೂ ಬಿಡ್ತದೆ.
ಹಾ
ಬೇಗ ಹೂ ಬಿಟ್ಟಾಗ ನಮಗೆ ಕಾಯಿ ಬೇಗ ಆಗ್ತದಲ್ಲ, ಆಗ ಹಣ್ಣಾಗ್ಲಿಕ್ಕೆ ಬೇಗ ಶುರು ಆದ್ರೆ ಮಳೆಗಾಲದಲ್ಲಿ ಬಿಸಿಲು ಇರ್ತದೆ ನಮಗೆ, ಒಣಗಿಸುವುದೊಂದು ಸಮಸ್ಯೆ ಆಗ್ಬಹುದು ಅಂತ.
ಹಾ ಹಾ ಹಾ
ಆದ್ರೆ ನಮಗೆ ಇಲ್ಲಿ ಈಗ ಕಾಯಿ ಈಗ ಹಣ್ಣಾಗ್ಲಿಕ್ಕೆ ಶುರು ಆಗಿಲ್ಲ, ಒಂದೊಂದು ಕೆಲವು ಆಗಿದೆ ಅಷ್ಟೇ.
ಹ್ಮ್
ಇನ್ನು ನಮಗೆ ಬಿಸಿಲು ಬರುವ ಟೈಮ್ ಆಯ್ತು.
ಹ್ಮ್ ಹಾ ಹಾ
ಹಾಗಿರುವಾಗ ಅದನ್ನು ಒಣಗಿಸ್ಬೋದು, ಏನು ಸೋಲಾರ್ ಒಳಗೆಲ್ಲ ಹಾಕಿ ಒಣಗಿಸ್ಬೋದು.
ಹ್ಮ್ ಹಾ ನಮ್ಮಲ್ಲಿಗೆ ಈಗ ಅಡಿಕೆಗೆ ಅಂತೂ ಸೋಲಾರ್ ವ್ಯವಸ್ಥೆ ಉಂಟು.
ಹೌದು, ಅದರ ಒಟ್ಟಿಗೆ ಇದನ್ನು ಕೂಡ ಒಣಗಿಸಿಕೊಡ್ಬೋದು.
ಹಾ ಒಣಗಿಸ್ಬೋದು. ಹೌದು. ಈಗ ಎಷ್ಟು ರೇಟ್ ಉಂಟು ಈಗ ಕಾಫಿಗೆ?
ಈಗ ಎಷ್ಟು ಇದೇನು ಎಷ್ಟಿದೆ ಅಂತ ಗೊತ್ತಿಲ್ಲ, ಆದರೆ ಈ ವರ್ಷ ಒಂದು ಮೂಟೆಗೆ ಐವತ್ತು ಕೆ ಜಿಯ ಮೂಟೆಗೆ ಹದಿಮೂರು ಸಾವಿರದವರೆಗೆ ರೇಟ್ ಬಂದಿದೆ ಅಂತೆ.
ಹ್ಮ್ ಹಾ ಐವತ್ತು ಕೆಜಿ ಹದಿಮೂರು ಸಾವಿರ ಅಂದ್ರೆ ಇನ್ನೂರ ಎಂಬತ್ತು ರೂಪಾಯಿ ಏನಾದ್ರು ಹಾ ಬೀಳ್ತದೆ ಒಂದು ಕೆ ಜಿಗೆ ಅಲ್ಲ?
ಹಾಂ, ಇನ್ನೂರ ಎಂಬತ್ತು ರೂಪಾಯಿ ಅಂದಾಜು. ಹಾಂ, ಹತ್ತಿರ ಹತ್ತಿರ ರೇಟ್ ಇದೆ. ಹೌದು.
ಹೌದು. ಈಗ ಅಲ್ಲಿ ಹಿಂದೆ ಯಾವ ಗಿಡ ಕಾಣುವಂಥದ್ದು ನೀವು ಮಾಡಿರುವಂಥದ್ದು?
ಅದು ಇಪ್ಪಲಿ ನಮಗೆ ಕಾಲು ಮೆಣಸಿಗೆ ಕಸಿ ಕಟ್ಟುವಂಥ ಗಿಡ.
ಹಾ
ಅದು ಈಗ ಕಸಿ ಕಟ್ಟಲಿಕ್ಕೆ ಹಾಂ ಕಸಿ ಕಟ್ಟಿ ಕೊಡ್ತೇವೆ.
ಹಾ ನೀವು ಕಾಳು ಮೆಣಸಿನ ಗಿಡ ಕೂಡ ಕೊಡ್ತೀರಾ?
ಈಗ ಅದು ಕಸಿ ಕಟ್ಟಲಿಕ್ಕೆ ರೆಡಿಯಾಗಿದೆ.
ಹಾ
ಇನ್ನು ಈಗ ಅದನ್ನು ಶುರು ಮಾಡಬೇಕು. ಅದರಲ್ಲಿ ಒಂದು ಮೂರು ಸಾವಿರ ಗಿಡ ಈಗ ರೆಡಿ ಇದೆ.
ಹಾ ನಿಮ್ಮೊಟ್ಟಿಗೆ ರೆಡಿ ಇರುವಂತಹ ಗಿಡಗಳುಂಟಾ ಈಗ ಕಾಳು ಮೆಣಸಿನ?
ರೆಡಿ ಇದ್ದದೆಲ್ಲ ಮುಗೀತು ನಮ್ಮದು.
ಹಾ
ಈಗ ಒಂದೂವರೆ ಸಾವಿರ ಮೊನ್ನೆ ಕಟ್ಟಿ ಅದು ಕೊಟ್ಟಿದ್ದೇನೆ, ಅದು ಮುಗೀತು.
ಹಾ ಈಗ ಯಾರಾದ್ರೂ ಕೇಳುದಿದ್ ಕೇಳುವರಿದ್ರೆ ನಮ್ಮ ಲೋಕಲ್ನವರು ಕಾಂಟ್ಯಾಕ್ಟ್ ಮಾಡೋದಿದ್ರೆ ನಿಮ್ಮನ್ನು ನೀವು ಗಿಡ ಕೊಡ್ತೀರಾ ಹೇಗೆ ಅಂತ?
ಈಗ ಇದು ರೆಡಿ ಇದೆ. ಅದೇ ನಮಗೆ ಗಿಡ ಈಗ ಹೇಳಿದವರೇ ತುಂಬ ಜನ ಇದ್ದಾರೆ.
ಹಾ
ಆದರೆ ಅವರು ಕೇಳಿದರೆ ನಮಗೆ ಮೊದಲೇ ಹೇಳಿದರೆ ರೆಡಿ ಮಾಡಿಕೊಡ್ಬೋದು.
ಹಾ ಉಳಿದ್ರೆ ಕೊಡ್ತೀರಿ? ಹಾ ಮತ್ತೆ ಈ ಸಲದ ಉಳಿದ್ರೆ ಕೊಡ್ತೀರಿ ನೀವು ಹಾಗಾದ್ರೆ?
ಹಾಂ, ಉಳಿದ್ರೆ ಕೊಡ್ಬೋದು.
ಹಾ ಹಾ
ಕಾಫಿ ಗಿಡನೂ ಅಷ್ಟೇ, ಮೆಣಸಿನ ಬಳ್ಳಿ ಗಿಡನೂ ಅಷ್ಟೇ.
ಆ ನಂಬರ್ ನಿಮ್ಮ ನಂಬರ್ ನಾನು ಸ್ಕ್ರೀನಲ್ಲಿ ಕೊಟ್ಟಿರ್ತೇನೆ, ಮತ್ತೆ ನೀವು ಯಾರಾದ್ರೂ ವೀಕ್ಷಕರು ಕಾಲ್ ಮಾಡಿದ್ರೆ ಕಾಲ್ ಮಾಡ್ಬೋದು ಅವರಿಗೆ.
ಸರಿ. ಹಾಂ, ಈಗ ಕಾಫಿ ಬೆಲೆಯನ್ನು ಒಂದು ಬೆಲೆಯುವ ಪರ್ಯಾಯ ಬೆಲೆಯಾಗಿ ಬೆಳೆಸುವುದು ಏಕೆಂದರೆ ಈಗ ನಮಗೆ ಅಡಿಕೆ ಅಡಿಕೆ ತೋಟಕ್ಕೆ ತುಂಬ ರೋಗ ಇದೆ, ಎಲೆ ಚುಕ್ಕಿ ರೋಗ, ಹಳದಿ ರೋಗ ಇಂಥದ್ದೆಲ್ಲ ಬಂದು ಈಗೆಲ್ಲ ನಾಶವಾಗ್ತಾ ಬಂದಿದೆ ಅಡಿಕೆ ಮರಗಳಿಗೆ.
ರೋಗ ಉಂಟು ಹೌದು. ಈ ಸುಳ್ಯ, ಈ ಪುತ್ತೂರು ಆಸುಪಾಸಿನಲ್ಲಿ. ಹೌದು
ಆಗಿರುವಾಗ ಇದೊಂದು ಪರ್ಯಾಯ ವ್ಯವಸ್ಥೆಯಾಗಿ ಅಳವಡಿಸಿಕೊಂಡು ನಮ್ಮ ಒಂದು ಈ ಇದನ್ನು ಇದನ್ನು ಅಡಿಕೆಗೆ ಬಂದಂಥ ರೋಗದ ಬಾಧೆಯಿಂದ ತಪ್ಪಿಸಿಕೊಳ್ಳುವುದಕ್ಕೋಸ್ಕರ ಇದನ್ನು ಸ್ವಲ್ಪ ಮಾಡಿದರೆ ಬದುಕಬಹುದು, ಜೀವನ ಮಾಡಬಹುದು ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ಬೆಳೆಸ್ಬೋದು ಇದನ್ನು.
ಹೌದು ಹೌದು ಹೌದೌದು. ಕೃಷಿಕರು ಹೇಗೆ ಬೇಕಾದ್ರೆ ಜೀವನ ಮಾಡಬಹುದು. ಯಾಕಂತ ಹೇಳಿದ್ರೆ ಈಗ ಪರ್ಯಾಯ ಬೆಲೆಯಾಗಿ ಈಗ ಕಾಫಿ ಗಿಡವನ್ನು ಕೂಡ ಕಾಫಿ ಬೆಲೆಯನ್ನು ಕೂಡ ಶಿಫಾರಸು ಮಾಡ್ತಾ ಇದ್ದಾರೆ. ಆ ಕಾರಣದಿಂದಾಗಿ ಕೃಷಿಗೆ ಯಾವತ್ತು ಈ ಕಾಫಿ ಕೃಷಿಯನ್ನು ಯಾವತ್ತು ಕೂಡ ಬೆಳೆಸಬಹುದು. ಆ ಅಷ್ಟು ಬೆಲೆ ಬರದಿದ್ರು ಕೂಡ ನಾವು ಜೀವನ ಮಾಡ್ಲಿಕ್ಕೆ ಏನು ಸಮಸ್ಯೆ ಆಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಕಾಫಿ ಬೆಲೆಯನ್ನು ಕೂಡ ಬೆಳೆದ್ರೆ ಅದು ಉತ್ತಮವಾದ ಇಳುವರಿ ಕೊಡ್ಬೋದಂತ ವಿಠಲ ಗೌಡ ಕಡೀರ ಇವರು ಹೇಳ್ತಾ ಇದ್ದಾರೆ. ನಾವು ಕೂಡ ಕಾಫಿಯನ್ನು ಬೆಳಿಬೋದು ಈ ಸುಳ್ಯ, ಪುತ್ತೂರು ಈ ಭಾಗದಲ್ಲಿ. ಈಗಾಗಲೇ ಇವರು ಬೆಳೆದಿದ್ದಾರೆ, ಇಳುವರಿ ಕೂಡ ಬರ್ತಾ ಉಂಟು. ಈಗ ಇವರ ತೋಟದಲ್ಲಿ ಈಗ ಫಸಲು ಕೊಡುವಂತಹ ಅಡಿಕೆ ಮರವನ್ನು ನೋಡ್ಬೋದು ನಾವು. ಅದರ ಎಡೆಯಲ್ಲಿ ಈ ಕಾಫಿಯನ್ನು ಬೆಳೆಸಿರುವಂಥದ್ದು. ಈಗಾಗಲೇ ಒಂದು ಎರಡು ವರ್ಷದ ಗಿಡಗಳಿದು, ಒಂದೂವರೆ ವರ್ಷ ಆಯ್ತು ಅಂತ ಹೇಳ್ತಿದ್ದಾರೆ. ಈಗಲೇ ಫಸಲಿದೆ ಇದರಲ್ಲಿ. ಈಗ ಕೊಕ್ಕೋ ನೆಡುವುದಕ್ಕಿಂತ ಇದು ಉತ್ತಮವನ, ಹೇಗೆ ಹೇಳ್ತೀರಿ ನೀವು?
ಕೊಕ್ಕೋ ಆದರೆ ಸ್ವಲ್ಪ ಎತ್ತರವಾದ ಮರವಾಗಿ ಸ್ವಲ್ಪ ಬೆಳೆಯುತ್ತದೆ.
ಹಾ
ಕಾಫಿ ಗಿಡ ನಮಗೆ ಬೇಕಾದಷ್ಟು ಅದನ್ನು ಹೈಟ್ ಇಟ್ಟುಕೊಂಡು ಕಟ್ ಮಾಡ್ಬೋದು.
ಹಾ
ಈಗ ನಾಲ್ಕು ಅಡಿ ಬೇಕಾದರೆ ನಾಲ್ಕು, ಐದಾದರೆ ಐದು ಅಡಿ ಇಟ್ಟುಕೊಂಡು ಇದು ಮಾಡ್ಬೋದು. ಮತ್ತೆ ಇದ್ರ ನೀರು ಹಾರುವಾಗ ಕೂಡ ಅಷ್ಟೇ, ಜೆಟ್ ನೀರು ಹಾರುವಾಗ ಇದರ ಮೇಲ್ಗಡೆಯಿಂದ ಪಾಸ್ ಆಗ್ತದೆ ಪಾಸ್ ಆಗ್ತದೆ ಕೊಕ್ಕೋ ಗಿಡ ನೆಟ್ಟರೆ ಅಥವಾ ಬಾಳೆ ನೆಟ್ಟರೆ ನಮಗೆ ಕವರ್ ಆಗುದಿಲ್ಲ ಆಗುದಿಲ್ಲ.
ಹಾ ಪಾಸ್ ಆಗ್ತದೆ. ಹಾ ಕವರ್ ಆಗುದಿಲ್ಲ ಕೊಕ್ಕೋ ಮತ್ತೆ.
ಈಗ ನಾನು ನೆಟ್ಟದ್ದೀಗ ಏನಂದ್ರೆ ಇದು ಜೆಟ್ನ ನೀರು ಆಚೆ ಈಚೆ ಹೋಗುವಂತ ಜಾಗಕ್ಕೆ ಮಾತ್ರ ನಟ್ಟಿರ್ತೇನೆ.
ಹ್ಮ್
ಇನ್ನು ನನಗೆ ಗಿಡ ಹಾಕ್ಬೋದು, ಇದಕ್ಕೆ ಮಧ್ಯಕ್ಕೆಲ್ಲ ಗಿಡ ಹಾಕ್ಬೋದು.
ಹೌದೌದು
ಯಾಕಂದ್ರೆ ಈಗ ಜಟ್ಟ ಹಾರುವಾಗ ಮೇಲ್ಗಡೆಯಿಂದ ನೀರು ಪಾಸ್ ಆಗ್ತದೆ. ಆಗಿರುವಾಗ ನಾನು ಇನ್ನೂ ಗಿಡ ಹಾಕ್ತೇನೆ. ಈಗ ಎಷ್ಟು ಗಿಡ ಹಾಕ್ತೇನೆ ಅಷ್ಟೇ ಗಿಡ ಈ ತೋಟಕ್ಕೆ ಇನ್ನೂ ಹಾಕ್ತೇನೆ ವಾಪಸ್.
ಹೌದು ಹೌದು. ಈಗ ಖಾಲಿ ಕಾಫಿಯೇ ಬೆಳೆದಿದ್ರೆ ಹೇಗೆ ಬೆಳೀಬೋದು? ಈ ಅಡಿಕೆ ಅಲ್ಲದೆ ಪ್ರಧಾನ ಬೆಲೆಯಾಗಿ ಕಾಫಿಯನ್ನೇ ಆಯ್ಕೆ ಮಾಡೋದಿದ್ರೆ?
ಕಾಫಿಯನ್ನೇ ಬೆಳೆಸುವುದಾದ್ರೆ ನೀವು ಬೇರೆ ಮರಗಳನ್ನು ಏನಾದರೂ ನೆಟ್ಟುಕೊಂಡು, ಏನಾದರೂ ಹೊಂಗರ ಗಿಡ, ಇಲ್ಲ ಅಂದ್ರೆ ಮಾಗುವನ ಗಿಡ ಇಂಥದ್ದೆಲ್ಲ ಮಧ್ಯೆ ಮಧ್ಯೆ ಹಾಕಿಕೊಂಡು ಅದಕ್ಕೆ ಮತ್ತೆ ಮೆಣಸಿನ ಬಳ್ಳಿ ಹಬ್ಬಿಸಿಕೊಂಡು ಅಡಿಭಾಗದಲ್ಲೆಲ್ಲ ಕಾಫಿ ಗಿಡವನ್ನು ಹಾಕ್ಬೋದು.
ಹಾ. ಹ್ಮ್. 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 ಈಗ ಈ ಮಡಿಕೇರಿ ಭಾಗದಲ್ಲಿ ಖಾಲಿ ಕಾಫಿಯೇ ಬೆಳೀತಿದ್ದಾರೆ, ಅದು ಯಾಕೆ? ಈಗ ಅಲ್ಲಿ
ಅಲ್ಲಿಯ ವಾತಾವರಣಕ್ಕೂ ಮತ್ತು ಇಲ್ಲಿಯ ವಾತಾವರಣಕ್ಕೂ ತುಂಬ ವ್ಯತ್ಯಾಸ ಇದೆ.
ಆ, ಇಲ್ಲಿ ವಿಪರೀತ ಮಳೆ ಕೂಡ, ವಿಪರೀತ ಬಿಸಿಲು ಕೂಡ.
ಇಲ್ಲಿ ವಿಪರೀತ ಮಳೆನೂ ಬರ್ತದೆ ಮತ್ತು ವಿಪರೀತ ಸೆಕೆನೂ ಇರ್ತದೆ.
ಹೌದೌದು.
ಅದು ಸೆಕೆಗೆ ಅಷ್ಟೊಂದು ತಡೆಯಲಿಕ್ಕೆ ಆಗಲ್ಲ ಅದಕ್ಕೆ.
ಹೌದು.
ಅಲ್ಲಿ ಒಂಥರ ತಂಪು ಗಾಳಿ ಇರ್ತದೆ.
ಹೌದು.
ಹಾಗಿರುವಾಗ ಆ ವಾತಾವರಣಕ್ಕೆ ಹೊಂದಿಕೊಂಡು ಅಲ್ಲಿ ಜಾಸ್ತಿಯಾಗಿ ಬೆಳೆಯುತ್ತಾರೆ.
ಈಗ ಖಾಲಿ ಕಾಫಿ ಬೆಳೆದಿದ್ರೆ ಎಷ್ಟು ಡಿಸ್ಟೆನ್ಸ್ ಬೇಕು ಒಂದು ಇದರಿಂದ ಒಂದು ಗಿಡದಿಂದ ಒಂದು ಗಿಡಕ್ಕೆ ಅಂತ?
ಈಗ ನಾನು ನೆಟ್ಟಿರುವಂಥ ಗಿಡವನ್ನು ಆರು ಅಡಿ ದೂರಕ್ಕೆ ನೆಡುವಂಥ ಲೆಕ್ಕಾಚಾರ.
ಹ್ಮ್.
ಮತ್ತೆ ಬೇರೆ ಬೇರೆ ವೆರೈಟಿ ಗಿಡಗಳು ಬೇರೆ ಬೇರೆ ಡಿಸ್ಟೆನ್ಸ್ನಲ್ಲಿ ನಡಲಿಕ್ಕೆ ಇರ್ತದೆ.
ಹಾ.
ಅದರಲ್ಲಿ ಎಂಟು ಅಡಿಗೆ ನೆಡುವಂಥ ಗಿಡಗಳು ಬರ್ತವೆ. ಹಾಗೆ ಅದು ಅದರ ಮಾಹಿತಿ ಎಲ್ಲ
ಈಗ ಅರೆ ಅರೇಬಿಕ ಎತ್ತರ ಆಗ್ತದೆ, ಅದು ಹೇಗೆ ಅಂತ?
ಅದರ ಬಗ್ಗೆ ನನಗೆ ತುಂಬ ಮಾಹಿತಿ ಏನಿಲ್ಲ.
ಹಾ.
ಅದೇ ಕಾಫಿ ಬಗ್ಗೆ ನಮಗೆ ಎಲ್ಲ ವಿವರವನ್ನು ಹೇಳಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಯಾಕೆಂದ್ರೆ ನಾವು ಹೊಸದಾಗಿ ಬೆಳೆಯೋದ್ರಿಂದ ಅದನ್ನು ಹೇಳಲಿಕ್ಕೆ ಆಗ್ಲಿಕ್ಕಿಲ್ಲ ನಮಗೆ ಈಗ.
ಹ್ಮ್. ಹಾ, ಹಾ. ಈಗ ಒಂದೂವರೆ ವರ್ಷದಲ್ಲಿ ಒಳ್ಳೆ ನನ್ನ ನಾನು ಕಂಡಿರುವ ಹಾಗೆ ಒಳ್ಳೆ ಗಿಡ ಬಂದಿದೆ ಅಲ್ಲ?
ಹೌದು,
ಎಷ್ಟು ಹೊತ್ತು ನಮ್ಮ ಜೊತೆ ಮಾತಾಡಿದ್ದೀರಾ, ಈ ಕಾಫಿ ಕೃಷಿಯ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀರಾ. ಈ ದಕ್ಷಿಣ ಕನ್ನಡ, ಈ ಸುಳ್ಯ ತಾಲೂಕು, ಪುತ್ತೂರು ತಾಲೂಕು ಈ ಭಾಗದಲ್ಲಿ ಯಾವ ರೀತಿ ಬೆಳೆಯಬಹುದು ಮತ್ತೆ ವಾತಾವರಣಕ್ಕೆ ಯಾವ ರೀತಿ ಈ ಕಾಫಿ ಕೃಷಿಯನ್ನು ಬೆಳೆಯಬಹುದು ಮತ್ತೆ ವಾತಾವರಣಕ್ಕೆ ಯಾವ ರೀತಿ ಹೊಂದಿಕೊಳ್ತದೆ ಅನ್ನೋ ಒಂದು ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಾ. ಸರ್, ನಿಮಗೆ ಧನ್ಯವಾದಗಳು.
ನಮಸ್ಕಾರ.
ಈ ಮಾಹಿತಿ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್.